Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಭಾಳಷ್ಟು ಜನರು ನಮಗೆ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಬಗ್ಗೆ ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಬಗ್ಗೆ ಸಂಪೂರ್ಣವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅಂತಂದರೆ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಬಿಡುಗಡೆ ಆಗಿದೆನಾ, ಅಥವಾ ಗೃಹಲಕ್ಷ್ಮಿ ಇಪ್ಪತ್ನಾಲ್ಕನೇ ಕಂತಿನ ಬಿಡುಗಡೆ ಆಗಿದೆನಾ, ಅಥವಾ ಎರಡೂ ಕಂತು ಒಟ್ಟಿಗೆ ಹಣನ ತಮಗೆ ಬಿಡುಗಡೆ ಆಗಿದೆನಾ ಅಂತ ಈ ರೀತಿಯಾಗಿ ಕೆಲವೊಬ್ಬರು ಕಮೆಂಟ್ಗಳನ್ನು ಕೂಡ ಮಾ ಮೂಲಕ ಮಾಹಿತಿನ ಕೂಡ ನಮಗೆ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಗೃಹಲಕ್ಷ್ಮಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಬಗ್ಗೆ ತಮಗೆ ಕ್ಲಿಯರ್ ಆಗಿರ್ತಕ್ಕಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಜೊತೆಗೆ ಇಲ್ಲಿವರೆಗೂ ಕೂಡ ಸರ್ಕಾರದ ಕಡೆಯಿಂದ ಎಷ್ಟು ಕಂತಿನ ಹಣ ಬಿಡುಗಡೆ ಆಗಿದೆ ಮತ್ತು ಇನ್ನೂ ಎಷ್ಟು ಗೃಹಲಕ್ಷ್ಮಿ ಕಂತಿನ ಹಣ ಬಾಕಿ ಇದೆ, ಇನ್ನೂ ಎಷ್ಟು ಕಂತುಗಳು ಬಾಕಿ ಇರುವಂಥ ಕಂತುಗಳು ಎಷ್ಟು ಕಂತುಗಳು ಬಾಕಿ ಇದ್ದಾವೆ ಮತ್ತು ಯಾವಾಗ ಜಮಾ ಆಗುತ್ತೆ ಎಲ್ಲದರ ಬಗ್ಗೆ ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಕಮೆಂಟ್ಸ್ಗಳನ್ನು ಮಾಡಿದಿರಿ ಎಲ್ಲದರ ಬಗ್ಗೆ ಕೂಡ ವಿವರವಾಗಿ ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇನ್ನೂ ಯಾರು ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ, ದಯವಿಟ್ಟು ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುತ್ತೆ, ಹೈಪ್ ಅನ್ನೋ ಆಪ್ಷನ್ ಕೂಡ ಕ್ಲಿಕ್ ಮಾಡಿ. ಅದಾದ ನಂತರ ಇನ್ನೂ ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವೀಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ದೆ. ಬನ್ನಿ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಮಗೆ ವಿತ್ ಪ್ರೂಫ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರಿಗೆಲ್ಲ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಜಮಾ ಆಗಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಯಾರಿಗೆಲ್ಲ ಇನ್ನೂ ಕೂಡ ಜಮಾ ಆಗಿಲ್ಲ, ಯಾವೆಲ್ಲ ಜಿಲ್ಲೆದವರಿಗೆ ಜಮಾ ಆಗಿಲ್ಲ ಅವರು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ತಮಗೆ ಗೃಹಲಕ್ಷ್ಮಿ ಎಷ್ಟು ಕಂತುಗಳು ಮತ್ತು ಯಾವಾಗಿನಿಂದ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ಆಗಿದೆ, ಯಾವಾಗ ಗೃಹಲಕ್ಷ್ಮಿ ಫಲಾನುಭವಿಗಳ ಖಾತೆಗಳಿಗೆ ಹಣನ ಜಮಾ ಆಗಿದೆ ಅಂತ ವಿತ್ ಪ್ರೂಫ್ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ನಮಗೆ ಭಾಳಷ್ಟು ಜನರು ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾ ಇದ್ರಿ. ಏನಂತ ಮಾಹಿತಿನ ಕೇಳ್ತಾ ಇದ್ರಿ ಅಂತಂದರೆ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಬಿಡುಗಡೆ ಆಗಿದ್ದೀನಾ ಇಲ್ವಾ ಮಾಹಿತಿನ ತಿಳಿಸ್ಕೊಡಿ ಅಂತ ಕೇಳ್ತಾಯಿದ್ರು. ಮತ್ತು ಇಪ್ಪತ್ನಾಲ್ಕನೇ ಕಂತಿನೂ ಕೂಡ ಬಿಡುಗಡೆ ಆಗಿದೆ ಅಂತ ಕೆಲವೊಬ್ಬರು ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾಯಿದ್ರು. ವೀಕ್ಷಕರೇ, ಇದರೆಲ್ಲದರ ಬಗ್ಗೆ ಕೂಡ ವಿವರವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಗೃಹಲಕ್ಷ್ಮಿ ಫಲಾನುಭವಿಗಳ ವಿಡಿಯೋನ ನೋಡ್ತಾ ಇದ್ರಿ ಅಥವಾ ನಿಮ್ಮ ಒಂದು ಕುಟುಂಬದಲ್ಲಿ ಗೃಹಲಕ್ಷ್ಮಿ ಹಣನ ಪಡಿತಾ ಇದ್ರು ಅಂತಂದರೆ ದಯವಿಟ್ಟು ಈ ಒಂದು ವಿಡಿಯೋನ ಮಿಸ್ ಮಾಡದೆ ಅವರಿಗೆ ಶೇರ್ ಮಾಡಿ. ಮತ್ತು ನೀವು ಕೂಡ ಈ ಒಂದು ಮಾಹಿತಿನ ಸಂಪೂರ್ಣವಾಗಿ ತಿಳಿದುಕೊಳ್ಳಿ, ಬಹಳಷ್ಟು ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯಾಗಿರುತ್ತೆ. ವೀಕ್ಷಕರೇ, ಮೊದಲನೇದಾಗಿ ಸರ್ಕಾರದ ಕಡೆಯಿಂದ ಈಗಾಗಲೇ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಬಿಡುಗಡೆ ಆಗಿದೆ. ವೀಕ್ಷಕರೇ, ತಮಗೆ ಕ್ಲಿಯರ್ ಆಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಬಿಡುಗಡೆಯಾಗಿದೆ. ಮೊದಲನೇ ಹಂತದ ಗೃಹಲಕ್ಷ್ಮಿ ಹಣನೂ ಕೂಡ ರಾಜ್ಯದಲ್ಲಿರುವಂಥ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಂತಂದರೆ ಮ್ಯಾಕ್ಸಿಮಮ್ ಅಂತಂದರೂ ಕೂಡ ಐವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಹಣನ ಜಮಾ ಆಗಿದೆ. ಇನ್ನು ವೀಕ್ಷಕರೇ, ಇವತ್ತಿನಿಂದ ಗೃಹಲಕ್ಷ್ಮಿ ಎರಡನೇ ಹಂತದ ಕೂಡ ಹಣನೂ ಕೂಡ ಜಮಾ ಆಗ್ತಾ ಇದೆ. ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ವಿಡಿಯೋ ನೋಡುವಂಥ ಪ್ರತಿಯೊಬ್ಬರೂ ಕೂಡ ಯಾರಿಗೆಲ್ಲ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಜಮಾ ಆಗಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾವ ಜಿಲ್ಲೆಯದವರಿಗೆ ಜಮಾ ಆಗಿದೆ ದಯವಿಟ್ಟು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ವೀಕ್ಷಕರೇ, ಗೃಹಲಕ್ಷ್ಮಿ ಎರಡನೇ ಹಂತದ ಕೂಡ ಒಂದು ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಜಮಾ ಆಗ್ತಾ ಇದೆ. ಅಂತಂದರೆ ಉಳಿದ ಯಾರಿಗೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಜಮಾ ಆಗಿಲ್ಲ, ಎರಡನೇ ಹಂತದಲ್ಲಿ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಇವತ್ತಿನ ಇವತ್ತಿನಿಂದ ಗೃಹಲಕ್ಷ್ಮಿ ಹಣನ ಜಮಾ ಆಗ್ತಾಯಿದೆ, ಬಿಡುಗಡೆ ಆಗ್ತಾಯಿದೆ ಸರ್ಕಾರದ ಕಡೆಯಿಂದ. ಭಾಳಷ್ಟು ಜನರು ನಮಗೂ ಕೂಡ ಕಮೆಂಟ್ಗಳ ಮೂಲಕ ಎರಡನೇ ಹಂತದ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಜಮಾ ಆಗ್ತಾಯಿದೆ ಅಂತ ಕಮೆಂಟ್ಗಳನ್ನ ಮಾಡಿದ್ದಾರೆ. ನೀವು ಕೂಡ ನಿಮಗೂ ಕೂಡ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಜಮಾ ಆದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗಾಗಲೇ ಸರ್ಕಾರದ ಕಡೆಯಿಂದ ಇಪ್ಪತ್ತ್ಮೂರನೇ ಕಂತಿನ ಬಿಡುಗಡೆ ಆಗಿದೆ, ಕ್ಲಿಯರ್ ಆಗಿದೆ ಅನ್ಕೋತೀನಿ ಈ ಮಾಹಿತಿ. ಇನ್ನು ಗೃಹಲಕ್ಷ್ಮಿ ಇಪ್ಪತ್ತ್ನಾಲ್ಕನೇ ಕಂತಿನ ಹಣದ ಬಗ್ಗೆಯೂ ಕೂಡ ಭಾಳಷ್ಟು ಜನರು ಕಮೆಂಟ್ಗಳನ್ನ ಮಾಡ್ತಾಯಿದ್ರು. ಯಾರೆಲ್ಲ ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತಿನ ಪಡೆದಂಥವ್ರು ಇಪ್ಪತ್ತ್ನಾಲ್ಕನೇ ಕಂತಿನ ಬಗ್ಗೆ ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾಯಿದ್ರು. ಇದ್ರ ಬಗ್ಗೆ ತಮಗೆ ಮಾಹಿತಿನ ತಿಳಿಸುವುದಾದರೆ ವೀಕ್ಷಕರೇ, ಗೃಹಲಕ್ಷ್ಮಿ ಇಪ್ಪತ್ತ್ನಾಲ್ಕನೇ ಕಂತಿನ ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಹಣನ ಬಿಡುಗಡೆ ಆಗಿಲ್ಲ. ಕೆಲವರಿಗೆ ಇಪ್ಪತ್ತೆರಡನೇ ಕಂತಿನ ಬರದೇ ಇದ್ದಂಥವರಿಗೆ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಮತ್ತು ಇಪ್ಪತ್ತ್ಮೂರನೇ ಕಂತಿನ ಎರಡೂ ಕಂತಿನ ಒಟ್ಟಿಗೆ ಜಮಾ ಆಗಿರುವಂಥದ್ದು. ಹೀಗಾಗಿ ಕೆಲವೊಬ್ಬರು ಎರಡೂ ಕಂತಿನ ಒಟ್ಟಿಗೆ ಜಮಾ ಆಗಿರುವುದರಿಂದ, ಅಂತಂದರೆ ಒಟ್ಟಿಗೆ ಅಂತಂದರೆ ಒಂದೇ ದಿನದಲ್ಲಿ ಎರಡು ಕಂತಿನ ಒಟ್ಟಿಗೆ ಜಮಾ ಆಗೋದಿಲ್ಲ, ಬೇರೆ ಬೇರೆ ಟೈಮಿಗೆ ಮತ್ತು ಬೇರೆ ಬೇರೆ ದಿನಾಂಕಕ್ಕೂ ಕೂಡ ಹಣನ ಜಮಾ ಆಗಿರುವಂಥದ್ದು. ಹೀಗಾಗಿ ನಾಲ್ಕು ಸಾವಿರ ರೂಪಾಯಿ ಹಣನ ಜಮಾ ಆಗಿರುವ ಕಾರಣಕ್ಕಾಗಿ ಕೆಲವೊಬ್ಬರು ಇಪ್ಪತ್ನಾಲ್ಕನೇ ಕಂತಿನ ಕೂಡ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬಿಡುಗಡೆ ಆಗಿದೆ ಅಂತ ತಿಳಿದುಕೊಂಡಿದ್ದಾರೆ. ಇಪ್ಪತ್ತ್ನಾಲ್ಕನೇ ಕಂತಿನ ಕೂಡ ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಹಣನ ಬಿಡುಗಡೆ ಆಗಿಲ್ಲ. ಕೇವಲ ಇಪ್ಪತ್ತ್ಮೂರನೇ ಕಂತಿನ ಒಂದು ಕಂತಿನ ಮಾತ್ರ ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗಿರುವಂಥದ್ದು ವೀಕ್ಷಕರೇ. ಇದನ್ನು ಕೂಡ ತಮಗೆ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಇನ್ನೂ ವೀಕ್ಷಕರೇ, ಕೆಲವೊಂದಿಷ್ಟು ಜನರಿಗೆ ಇವಾಗ ಎಷ್ಟು ಕಂತಿನ ಸರ್ಕಾರದ ಕಡೆ ಸರ್ಕಾರದ ಕಡೆಯಿಂದ ಎಷ್ಟು ಕಂತಿನ ನಿಮಗೆ ಒಂದು ಬಂದಿದೆ ಮತ್ತು ಇನ್ನೂ ಎಷ್ಟು ಕಂತಿನ ಸರ್ಕಾರದ ಕಡೆಯಿಂದ ಪೆಂಡಿಂಗ್ ಇದ್ದಾವೆ ಅಂತ ಯಾರಿಗೂ ಕೂಡ ಇನ್ನೂ ಕೂಡ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ನಾವು ಇದರ ಬಗ್ಗೆ ವಿವರವಾಗಿ ತಿಳಿದುಕೊಂಡಾಗ ಮತ್ತು ಮಾಹಿತಿನ ಕಲೆಕ್ಟ್ ಮಾಡಿದಾಗ ನಾವು ನಿಖರವಾದಂಥ ಮಾಹಿತಿನ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ನೋಡ್ಕೋಬೋದು, ಗೃಹಲಕ್ಷ್ಮಿ ಏನು ಯೋಜನೆ ಜಾರಿಗೆ ಬಂದಿತ್ತು. ಜಾರಿಗೆ ಬಂದ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂತಂದರೆ ದಿನಾಂಕ ಕೂಡ ನೋಡ್ಕೊಳ್ಬೋದು, ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಗೃಹಲಕ್ಷ್ಮಿ ಮೊದಲನೇ ಕಂತಿನ ಹಣ ಜಮಾ ಆಗಿರುವಂಥದ್ದು. ಅಂತಂದರೆ ಆಗಸ್ಟ್ ತಿಂಗಳ ಹಣನ ಸೆಪ್ಟೆಂಬರ್ ಸೆಪ್ಟೆಂಬರ್ ತಿ ಅಂದರೆ ಒಂಬತ್ತನೇ ತಿಂಗಳಲ್ಲಿ ಜಮಾ ಆಗಿರುವಂಥದ್ದು. ಎಂಟನೇ ತಿಂಗಳ ಗೃಹಲಕ್ಷ್ಮಿ ಹಣ ಒಂಬತ್ತನೇ ತಿಂಗಳಲ್ಲಿ ಜಮಾ ಆಗಿರುವಂಥದ್ದು. ಹೀಗಾಗಿ ಇಲ್ಲಿಂದ ನೋಡ್ಕೊಳ್ಬೋದು ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕನೇ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ಒಂಬತ್ತನೇ ತಿಂಗಳಿಗೆ.
ಇನ್ನು ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತನೇ ತಿಂಗಳಿಗೆ ಎರಡು ವರ್ಷ ಕಂಪ್ಲೀಟ್ ಆಗುವಂಥದ್ದು. ಹಾಗಾದರೆ ವೀಕ್ಷಕರೇ, ಸೆಪ್ಟೆಂಬರ್ವರೆಗೂ ಕೂಡ ಎರಡು ವರ್ಷದ ಹಣ ಅಂತಂದರೆ ಇಪ್ಪತ್ತ್ನಾಲ್ಕು ತಿಂಗಳು ಹಣನ ಬಿಡುಗಡೆ ಆಗಬೇಕಾಗಿತ್ತು. ಇವಾಗ ಇಪ್ಪತ್ತ್ಮೂರು ಕಂತು ಮಾತ್ರ ಬಿಡುಗಡೆ ಆಗಿರುವಂಥದ್ದು. ಅಂತಂದರೆ ಇನ್ನೂ ಒಂದು ಕಂತು ಪೆಂಡಿಂಗ್ ಇರುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿಗೆ ಇನ್ನೂ ಕೂಡ ಒಂದು ಕಂತು ಪೆಂಡಿಂಗ್ ಇರುವಂಥದ್ದು ಸರ್ಕಾರದ ಕಡೆಯಿಂದ. ಮತ್ತು ಸೆಪ್ಟೆಂಬರ್ ತಿಂಗಳದು, ಅಕ್ಟೋಬರ್ ತಿಂಗಳದು ಮತ್ತು ನವೆಂಬರ್ ತಿಂಗಳದು ಇವಾಗ ಡಿಸೆಂಬರ್ ತಿಂಗಳಲ್ಲಿ ಬರಬೇಕು. ಅಂತಂದರೆ ಮೂರು ತಿಂಗಳ ಹಣನ ಬರಬೇಕು. ಜೊತೆಗೆ ಸೆಪ್ಟೆಂಬರ್ವರೆಗೂ ಇನ್ನೂ ಕೂಡ ಒಂದು ಕಂತಿನ ಹಣ ಬಾಕಿ ಇರುವಂಥದ್ದು ಸರ್ಕಾರದ ಕಡೆಯಿಂದ. ಅಂತಂದರೆ ಇವಾಗ ಈ ಒಂದು ಡಿಸೆಂಬರ್ ಮಂತ್ವರೆಗೂ ಕೂಡ ಸರ್ಕಾರದ ಕಡೆಯಿಂದ ಇನ್ನೂ ಬರಬೇಕಾಗಿರುವಂಥ ಹಣ ನಾಲ್ಕು ತಿಂಗಳ ಗೃಹಲಕ್ಷ್ಮಿ ಹಣನ ಬರಬೇಕು. ಇಷ್ಟು ಮಾಹಿತಿನ ತಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ನಾಲ್ಕು ತಿಂಗಳ ಹಣನ ಎಲ್ಲ ಒಂದು ಫಲಾನುಭವಿಗಳಿಗೆ ಹಣನ ಜಮಾ ಆಗಬೇಕು ವೀಕ್ಷಕರೇ. ಭಾಳಷ್ಟು ಜನರು ನಮಗೆ ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾಯಿದ್ರು. ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಎಷ್ಟು ತಿಂಗಳ ಒಂದು ಪೆಂಡಿಂಗ್ ಇದೆ ಹಣನ, ಯಾವಾಗಿನಿಂದ ಈ ಒಂದು ಹಣನ ಬಿಡುಗಡೆ ಆಗಿದೆ, ಅಲ್ಲಿಂದ ಒಂದು ಲೆಕ್ಕನ ಹಾಕಿದರೆ ಕಂಪ್ಲೀಟಾಗಿ ಈ ಒಂದು ಡಿಸೆಂಬರ್ ಮಂತಲ್ಲಿ ಅಂತಂದರೆ ನಾಲ್ಕು ತಿಂಗಳ ಹಣನ ಇನ್ನೂ ಕೂಡ ಪೆಂಡಿಂಗ್ ಇರುವಂಥದ್ದು. ಡಿಸೆಂಬರ್ ಮಂತಲ್ಲಿ ಬರಬೇಕಾಗಿರುವಂಥದ್ದು ನಾಲ್ಕು ತಿಂಗಳ ಹಣ ಬರಬೇಕಾಗಿರುವಂಥದ್ದು. ಆವಾಗ ಮಾತ್ರ ನವೆಂಬರ್ ಮಂತ್ವರೆಗೂ ಕೂಡ ಹಣನ ಕ್ಲಿಯರ್ ಆಗುತ್ತೆ. ಮತ್ತು ಡಿಸೆಂಬರ್ ತಿಂಗಳದು ಮತ್ತು ಜನವರಿ ತಿಂಗಳಲ್ಲಿ ಬರಬಹುದು ವೀಕ್ಷಕರೇ. ಈ ರೀತಿಯಾಗಿ ಇನ್ನೂ ಕೂಡ ಪೆಂಡಿಂಗ್ ಇರುವಂಥ ತಿಂಗಳು ಎಷ್ಟು ಇದ್ದಾವೆ ಅಂತ ಕೆಲವೊಬ್ಬರು ಕಮೆಂಟ್ಗಳನ್ನು ಮಾಡಿದರು. ಅದ್ರ ಅದಕ್ಕೋಸ್ಕರ ಈ ವಿಡಿಯೋದಾಗ ಕ್ಲಿಯರಾಗಿ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟು ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿನ ಕೇಳಿದ್ರಿ, ಏನೆಲ್ಲ ನೀವು ಡೌಟ್ಸ್ಗಳನ್ನು ಕೇಳಿದ್ರಿ, ಎಲ್ಲವೂ ಕೂಡ ವಿವರವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿತ್ತು ಅಂತಂದರೆ ದಯವಿಟ್ಟು ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಅದನ್ನು ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋನ ಎಲ್ಲ ಕಡೆಯೂ ಶೇರ್ ಮಾಡಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.